ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತಿರುವಂಗ ನಮ್ಮ ಕನ್ನಡ ಚಿತ್ರರಂಗ ಅವನಿಗಂತೂ ತಂಡ ಹಾಕಿತ್ತು. ಆ ವ್ಯಕ್ತಿ ಇವತ್ತು ಬೆಳೆದಿದ್ದೇ ನಮ್ಮ ಕನ್ನಡ ಚಿತ್ರರಂಗದಿಂದ. ಆದ್ರ ಮಾತಾಡ್ತಕ್ಕಂತಹ ಮಾತೇನಿದೆ ನೋಡ್ರಿ, ಬಹಳ ವರ್ಸ್ಟ್ ಮಾತುಗಳು, ಒಂಥರ ಗೋಮುಖದ ಕಣ್ರಿ ಅವನು. ಪ್ರಕಾಶ್ ರಾಜ್ ಮತ್ತೆ ಅನ್ಕೊಂತೀರಿ, ಪ್ರಕಾಶ್ ರಾಜ್. ಸೊ ಅವನ ಮಾತು ಹೆಂಗಿರ್ತಾವಂದ್ರೆ ಎಲ್ಲವೂ ಕೂಡ ಗೊಂದಲ ಸೃಷ್ಟಿಸುತ್ತೆ, ವಿವಾದಾತ್ಮಕ ಹೇಳಿಕೆನೆ. ಇವತ್ತು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟುಬಿಟ್ಟನ್ರಿ. ಯಾವ ರೀತಿ ಹೇಳಿಕೆ ಅಂದ್ರೆ, ಪಾಕಿಸ್ತಾನಗಳ ಚಿತ್ರಗಳನ್ನ ಬ್ಯಾನ್ ಮಾಡ್ತೀವಿ ಅಂತೇಳಿ ಭಾರತ ಸರ್ಕಾರ ಆದೇಶವನ್ನ ಹೊರಡಿಸ್ಬಿಟ್ಟೈತಿ. ಆದ್ರೆ ಈ ಒಬ್ಬ ನಾಲಾಯಕ ಹೇಳ್ತಾನೆ ಏನಂತ ಹೇಳಿ, ಸೊ ಅದೇನ ಬ್ಲೂ ಫಿಲ್ಮ ಅಥವಾ ಸಣ್ಣ ಮಕ್ಕಳನ್ನ ಹಾಳು ಮಾಡುವಂತ ಫಿಲ್ಮ, ಅದನ್ನ ಯಾಕೆ ಬ್ಯಾನ್ ಮಾಡ್ತೀರಿ ಅಂತ ಕೇಳವನೆ. ಇಂತಹ ವ್ಯಕ್ತಿಗೆ ಯಾವ ರೀತಿ ಉಗಿತೀರಾ? ಹೀಗಾಗಿ ಸಾರ್ವಜನಿಕ ಏನು ಸಾಮಾಜಿಕ ಜಾಲತಾಣಗಳದಾವ, ಅದರಲ್ಲಿ ಎಲ್ಲವೂ ಪ್ರಕಾಶ್ ರಾಜ್ಗ ಪ್ರತಿಯೊಬ್ಬ ಬೈತಾ ಇದ್ದಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಹರಿದಾಡ್ತಾ ಇದೆ. ಸೊ ಹೀಗಾಗಿ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತಂದ್ರ ಇರ್ಲಿ, ಒಂದು ವಿನಂತಿ ಇರ್ಲಿ, ಒಂದು ನಯವಿರ್ಲಿ. ಅದನ್ನ ಬಿಟ್ಟು ಏನೋ ನಾ ಬೆಳಕು ಕುಂತಾನೆ, ನಾ ಬೇಕಾದ ಮಾತಾಡ್ರೆ ನಡೆಯುತ್ತೆ, ಜನ ಅದನ್ನ ಅರ್ಥ ಮಾಡ್ಕೋತಾರೆ ಅನ್ನೋದು ಮಹಾ ನಾಲಾಯಕತನ, ಇದು ಹುಚ್ಚತನ. ಸೊ ಇದನ್ನ ಪ್ರಕಾಶ್ ರಾಜ ತಿದ್ಕೊಳ್ಬೇಕು. ಯಾಕಂದ್ರೆ ಅವರು ದೇಶಕ್ಕಂತ ಬಂದಾಗ ಇಡೀ ದೇಶ ದೇಶವೇ ರೊಚ್ಚಿಗೆದ್ದಂತ ಸಂದರ್ಭದಲ್ಲಿ ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಬಹಳ.